ಇವಾಗಿನ ಲೈಫ್ ಸ್ಟೈಲಲ್ಲಿ ಮೇಡಮ್ ಪಾರ್ಟಿ, ಮಣ್ಣು ಮಸಿ, ವೀಕೆಂಡು, ಪಾಶ್ ಲೈಫು ಅಂತ ಎಲ್ಲ ಓಡಾಡ್ಕೊಂಡು ಒಂದು ನಿದ್ದೆ ಆಗಲ್ಲ. ವೀಕೆಂಡ್ ಸ್ಯಾಟರ್ಡೆ ಸಂಡೇ ಬಂದ್ಬಿಟ್ಟು ಫ್ರೈಡೆ ನೈಟಿಂದನೇ ಸ್ಟಾರ್ಟ್ ಆಗಿರುತ್ತೆ ವೀಕೆಂಡ್ ಪ್ಲಾನ್ಸ್ ಎಲ್ಲ.
ಹ್ಮ್
ಸೊ ಈ ತರ ಆ, ನಿದ್ದೆ ಇರಲ್ಲ, ಲೇಟ್ ನೈಟ್ ಹೋಗೋದು ಬರೋದು, ಹಂಗೆಲ್ಲ ಸ್ಮೋಕ್ ಮಾಡೋದು, ಡ್ರಿಂಕ್ ಇದೆಲ್ಲ ಇರುತ್ತೆ.
ಹ್ಮ್
ಇದು ಎಷ್ಟು ಎಫೆಕ್ಟ್ ಆಗುತ್ತೆ ಹೆಣ್ಮಕ್ಳಿಗೆ? ಅದ್ರಲ್ಲೂ ಇವಾಗ ಇರ್ರೆಗ್ಯುಲರ್ ಪೀರಿಯಡ್ಸು, ಗರ್ಭಕೋಶದ ಸಮಸ್ಯೆಗಳು, ಇದ್ರ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಮೇಡಮ್?
ಖಂಡಿತ ಎಫೆಕ್ಟ್ ಆಗುತ್ತೆ. ಈಗ ಎಲ್ಲನೂ ಅಷ್ಟೇ, ಹಿತವಾಗಿ ಮಿತವಾಗಿ ಇದ್ದಾಗ ಎಲ್ಲನೂ ದೇಹ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ.
ಹ್ಮ್
ಈಗ ಬಾಡಿ ಏನು ಕೇಳಲ್ಲ ನಮಗೆ, ಕೇಳಲ್ಲ ಅಂದ್ಬಿಟ್ಟು ನಾವು ಏನು ಬೇಕಾದ್ರೂ ಅದನ್ನು ಅಬ್ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು.
ನಮ್ಮ ಬಾಡಿನ ಎಷ್ಟು ಚೆನ್ನಾಗಿ ನಾವು ಕೇರ್ ತಗೊಳ್ತೀವಿ ಅಷ್ಟೇ ಚೆನ್ನಾಗಿ ಅದು ನಮ್ಮನ್ನು ಪ್ರೀತಿಸುತ್ತೆ.
ಹ್ಮ್ ಎಸ್.
ಸೊ ಅದನ್ನು ಎಲ್ಲ ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು.
ಹ್ಮ್
ಇದರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಇಲ್ಲ. Equally it is affecting opposite gender also.
Hmm hmm
So generally ಏನಂದರೆ, ಈಗ ನೀವು Halcohol ತೊಗೊಳ್ಳೋರಿಗೆಲ್ಲ ಕಷ್ಟ ಆಗತ್ತಾ? ನೋ. ಸ್ಮೋಕ್ ಮಾಡೋರ್ಗೆ ಕಷ್ಟ ಆಗತ್ತಾ?
ಓಕೆ.
No. You should know your limit.
hmm
But ಹಂಗನ್ಬಿಟ್ಟು smoke ಮಾಡಿ ನಾನು I don't encourage that.
hmm Hmm hmm
Alcohol ತಗೊಳ್ಳಿ, I don't encourage. But if you are forced to do that, there is a limit.
hmm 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 hmm
You should know where to put a line. So ಆ ಥರದ್ದು ಒಂದು ನಾನು ಹೇಳಿದ್ನಲ್ಲ, ದಿನದಲ್ಲಿ ಏಯ್ಟ್ ಅವರ್ಸ್ ಅಡಿಕ್ವೇಟ್ ಸ್ಲೀಪ್ ನೀವು ಮಾಡಬೇಕು.
hmm hmm ಹ್ಮ್
ದಿನದಲ್ಲಿ ತ್ರೀ ಮೀಲ್ಸ್ ಇರಬೇಕು. ನಿಮ್ಮ ಮೀಲ್ಸಲ್ಲಿ ಎಲ್ಲ ಥರ ಇರಬೇಕು ಫುಡ್ಡು. ನೀವು ಲೋ ಕಾರ್ಬೋಹೈಡ್ರೇಟ್ಸ್ ತೊಗೊಳ್ಳಿ. ಈಗ ಫುಡ್ ಕಲರ್ಸ್ ಇವತ್ತು ಎಷ್ಟೊಂದು ನೋಡ್ತಾ ಇದ್ದೀರಿ, ಯಾವ ಥರ ಫುಡ್ ಕಲರ್ಸ್ ತಯಾರಾಗ್ತಾ ಇದೆ, ಅದರಿಂದ ಆಗ್ತಾ ಇರೋ ದುಷ್ಪರಿಣಾಮಗಳು.
ಹ್ಮ್
ಎಷ್ಟೋ ಫುಡ್ ಕಲರ್ಸಿಂದ, ಫುಡ್ ಪ್ರಿಸರ್ವೇಟಿವ್ಸಿಂದ ಕ್ಯಾನ್ಸರ್ಸ್ ಬರ್ತಾ ಇದೆ, ಸ್ಕಿನ್ ಡಿಸೀಸಸ್ ಬರ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ, ಹೈಪೋಥೈರಾಯ್ಡ್ ಆಗ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್
ಆ ಮಹಿಳೆಯರಿಗೆ ನಾನು ಹೇಳುವಂಥದ್ದು ಏನಂದರೆ, ಎಲ್ಲನೂ ಹಿತವಾಗಿ ಮಿತವಾಗಿ ಇರಬೇಕು.
ಹ್ಮ್
ಯಾವತ್ತೋ ಒಂದು ದಿವಸ, ಯಾವತ್ತೋ ಒಂದ್ಸರಿ ಎಂಟರ್ಟೈನ್ಮೆಂಟ್ ಪರವಾಗಿಲ್ಲ, ಎವ್ರಿ ಡೇ ಎಂಟರ್ಟೈನ್ಮೆಂಟ್ ಆಗಲ್ಲ. ಸೊ ಆ ಒಂದು ಇವತ್ತಿನ ಸೋಷಿಯಲ್ ಲೈಫಲ್ಲಿ you have to soc socialise ಆಗಲೇಬೇಕಾಗತ್ತೆ.
ಹೌದೌದು.
ನೀವು ಮಾಡ್ತಾ ಇರೋ ವ್ಯವಹಾರಗಳಿರ್ಬೋದು, ನೀವು ವರ್ಕ್ ಮಾಡ್ತಾರೋ ಎನ್ವೈರ್ಮೆಂಟಲ್ಲಿ ಇರ್ಬೋದು.
ಹ್ಮ್
ಸೊ ಅದನ್ನು ಸೋಷಿಯಲೈಸ್ ಆಗ್ತೀವಿ ಅನ್ನೋ ಒಂದು ನೆಪದಲ್ಲಿ ನಾವು ವೆಸ್ಟರ್ನೈಸ್ ಆಗಬಾರ್ದು. ವೆಸ್ಟರ್ನ್ ಕಲ್ಚರ್ is different, ನಮ್ಮ ಕಲ್ಚರೇ ಬೇರೆ ಇದೆ.
ಹ್ಮ್
ಸೊ ನಮ್ಮ ಎನ್ವೈರ್ಮೆಂಟಿಗೆ, ನಮ್ಮ ವರ್ಕಿಂಗ್ ಎನ್ವೈರ್ಮೆಂಟಿಗೆ, ನಮ್ಮ ಸೋಷಿಯಲ್ ಎನ್ವೈರ್ಮೆಂಟಿಗೆ, ಫ್ಯಾಮಿಲಿ ಎನ್ವೈರ್ಮೆಂಟಿಗೆ ನಾವು ಹೇಗೆ ಜೀವನ ನಿರೂಪಿಸ್ಕೋಬೇಕು ಅನ್ನೋದು ತಮ್ಗೆ ಗೊತ್ತಿರಬೇಕು.
ಹ್ಮ್ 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 ಕರೆಕ್ಟು.
ಅದನ್ನು ಬೇರೆ ಯಾವುದೋ ಕಲ್ಚರ್ನ ನಾವು ಅಡಾಪ್ಟ್ ಮಾಡೋ ಬದಲು ನಮ್ಮ ಕಲ್ಚರಲ್ಲಿ ಏನೆಲ್ಲ ಒಳ್ಳೇದಿದೆ ಅದನ್ನು ನಾವು ತಗೊಳ್ತಾ ಹೋದರೆ ಆ ಪ್ರಿನ್ಸಿಪಲ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಎಲ್ಲನೂ ಕಂಟ್ರೋಲ್ ಮಾಡಿಕೊಂಡು ಮಾಡುತ್ತಾ ಹೋಗ್ತಾ ಇದ್ದರೆ ಜೀವನ ಚೆನ್ನಾಗಿ ಆಗುತ್ತೆ.
ಎಸ್. ಮದ್ವೆ ಅಂದ್ರೆ ಇವಾಗಿನ ಟೈಮಲ್ಲಿ ಅಯ್ಯೋ ಮದ್ವೆನೇ ಬೇಡ ಬಿಡಪ್ಪ, ಒಬ್ರೇ ಇದೀವಿ ನಾವು ಆರಾಮಾಗಿರೋಣ ಅಂತ ತುಂಬಾ ಜನ ಹೇಳಿರ್ತಾರೆ.
ಹೌದು.
ನನ್ ಫ್ರೆಂಡ್ ಸರ್ಕಲ್ ಅಲ್ಲೂ ಹೇಳಿರ್ತಾರೆ, ನಿಮ್ಗೂ ಗೊತ್ತಿರುತ್ತೆ.
ಹ್ಞೂ
ಸೊ ಅದ್ ಯಾಕ ಭಯ ಕಾಡುತ್ತೆ ಅಂತ ನೀವ್ ಏನ್ ಹೇಳ್ತೀರಾ doctor ಆಗಿ?
<laughs> doctor ಆಗಿ ಹೇಳುವಂಥದ್ದು ಹಲವಾರಿದೆ.
ಹ್ಮ್
ಬಟ್ ಒಬ್ಬರ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಅಂತ ಇರುವಂಥ ವ್ಯಕ್ತಿ ಅಂತ ಹೇಳೋದಾದರೆ, ಇವತ್ತಿನ ದಿವಸ ಲಿವಿಂಗ್ ಇನ್ ರಿಲೇಷನ್ಶಿಪ್ಪಲ್ಲಿ ಭಾಳಷ್ಟು ಜೀವನ ಮಾಡ್ತಾ ಇರೋದ್ರಿಂದ ಮದುವೆ ಅನ್ನೋದು ಒಂದು ಅಂದ ಬದಲಾವಣೆ ಆಗುತ್ತೆ ಅನ್ನೋದು ಸೂಕ್ತ ಅಂತ ಅನಿಸ್ತಾ ಇಲ್ಲ ಇವತ್ತು.
ಹ್ಮ್ ಹ್ಮ್
ಬಟ್ ಆದ್ರೂ ಏನಂದ್ರೆ, ಒಂದು ಹೆಣ್ಮಕ್ಳಿಗೆ ಏನಾಗುತ್ತೆ, ಒಂದು ಒಂಬತ್ತು ವರ್ಷ ಆಗ್ತಾ ಇದ್ದಂಗೆನೆ ಆಕೆ ಒಂದು ಜೀವನದಲ್ಲಿ, ಅವ್ರ ದೇಹದಲ್ಲಿ, ಮೈಂಡಲ್ಲಿ, because of hormonal influence bodily changes ಆಗುತ್ತೆ. ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತೀವಿ, ಆ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿಂದ ಒಂದು ಮಗುಗೆ ಹೇಳ್ತಾ ಹೋಗ್ತೀವಿ, ಇಲ್ಲ ಈ ಥರ ಚೇಂಜಸ್ ಇರುತ್ತೆ, it's quite natural. ಯಾವತ್ತೋ ನೀನು ಒಂದ್ಸರಿ twelve years, thirteen years, fourteen years ಆಗ್ತಾ ಇದ್ದಂಗೆ ನಿನ್ಗೊಂದು ಪ್ಯೂಬರ್ಟಿ ಅಟೈನ್ ಆಗ್ತೀಯಾ.
ಹ್ಮ್
ಸೊ ಅವಾಗ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, don't get scared. So ಅದು ನ್ಯಾಚುರಲ್ ಫಿಸಿಯಾಲಜಿಕಲ್ ಫಿನಾಮಿನಾ. ಸೊ ಅದು ಒಂದು three days to five days bleeding ಇರುತ್ತೆ, ಇದಕ್ಕೆ ಪ್ರಿಪೇರ್ನೆಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಿನ್ನ ಬಾಡಿನಲ್ಲಿ ಈ ಥರ ಒಂದು ಬ್ರೆಸ್ಟ್ ಡೆವಲಪ್ಮೆಂಟ್ ಆಗುತ್ತೆ, ಅಂಡರ್ ಆರ್ಮ್ ಹೇರ್ ಗ್ರೋತ್ ಆಗುತ್ತೆ, ಪ್ಯೂಬಿಕ್ ಹೇರ್ ಗ್ರೋತ್ ಆಗುತ್ತೆ. You are fertile ನಾವು, you can become pregnant, you should know about good touch, bad touch, and you should know your relationships.
hmm hmm
ಇದನ್ನು ನಾವು ಹೇಳ್ತಾ ಹೋಗ್ತಾನೆ ಇರ್ತೀವಿ. ಆ್ಯಂಡ್ that's quite natural, ಅದು ಹೋಗುತ್ತೆ.
ಹ್ಮ್ ಹ್ಮ್
ಅದಾದ ನಂತರ ಕಾಲೇಜ್ ಡೇಸಿಗೆ ಬರ್ತಾರೆ ಮಕ್ಕಳು. ಅವಾಗ ನಾವು ಹೇಳ್ಕೊಡ್ತೀವಿ ಯಾವ ಥರ ಹೇಗೆ ಎಲ್ಲರ ಜೊತೆ ಹೇಗೆ ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡಬೇಕು, ಫ್ರೆಂಡ್ಸ್ ಜೊತೆ ಹೇಗೆ ನಡ್ಕೊಳ್ಬೇಕು, ನಿಮ್ಮ ಜೀವನ ಹೇಗಿರಬೇಕು, ಯಾವ ಥರ ಲೈಫ್ ಸ್ಟೈಲ್ ಇರಬೇಕು. ಕಾಲೇಜ್ನಲ್ಲೂ ಆಗುತ್ತೆ, ಮನೆಗಳಲ್ಲೂ ಆಗುತ್ತೆ. ಅದು ಎಷ್ಟೋ ಸರಿ ಏನಂದರೆ ಆ ಸ್ಟೇಜ್ನಲ್ಲಿ ಕಷ್ಟ ಆಗ್ತಾ ಇರುತ್ತೆ ಅವ್ರಿಗೊಂದು ಪಿಯರ್ ಫ್ಯಾಕ್ಟರ್ ಇರುತ್ತೆ.
ಹ್ಮ್
ಆ ಟೈಮ್ನಲ್ಲೇ they'll get into all, they'll indulge in all bad activities, chances are very high. So ಆ ಒಂದು ಸೆಲ್ಫ್ ಕಂಟ್ರೋಲ್ ಬೇಕಾಗತ್ತೆ, ಸೆಲ್ಫ್ ಲಿಮಿಟೇಷನ್ಸ್ ಬೇಕಾಗತ್ತೆ.
ಹ್ಮ್
ನಾನು ಹೇಗೆ ಮಾಡ್ಬೋದು, what is my limitations, what is somebody's limitations, ನಾನು ಎಲ್ಲಿವರೆಗೂ ನಾನು ಫ್ರೀಯಾಗಿರ್ಬೋದು. ಇವತ್ತಿನ ದಿವಸ ವರ್ಕಿಂಗ್ ಎನ್ವೈರ್ಮೆಂಟು, ಮಧ್ಯಾಹ್ನ ಹೋಗ್ತಾರೆ, ಮಧ್ಯರಾತ್ರಿ ಬರ್ತಾರೆ, safety is a major question.
ಹೌದು, Night shift.
Night shifts ಮಾಡ್ತಿರ್ತಾರೆ. So how safe our daughter or our my wife, so ಅದ್ರ ಬಗ್ಗೆ ಗೊತ್ತಿರಬೇಕು.
hmm ಹ್ಮ್
ಮತ್ತು ಮಧ್ಯರಾತ್ರಿ ಬಂದು ಊಟ ಮಾಡ್ತಾರೆ. ಯೂಶಲಿ ಏನು ಹೇಳ್ತೀವಿ ನಾವು, ರಾತ್ರಿ ಊಟ ಆರೂವರೆ ಏಳು ಗಂಟೆಗೆ ಊಟ ಮುಗಿಸಿ ಒಂಬತ್ತು ಹತ್ತು ಗಂಟೆಗೆ ನಿದ್ರೆ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು.
ಹೌದು.
That is a right way.
ಹ್ಮ್ ಹ್ಮ್
ಮೊದಲು ಮೊದಲೆಲ್ಲ ನಾಲ್ಕು ಗಂಟೆ ಐದು ಗಂಟೆಗೆ ಹೇಳ್ತಾ ಇದ್ದಿದ್ದು. ಸೊ ಅದು ನಾವು ನಮ್ಮ ದೇಹ ಮೈಂಡ್ ಏನು ಕೇಳುತ್ತೆ ಅದಕ್ಕೆ ನಾವು ವ್ಯತಿರಿಕ್ತವಾಗಿ ಆಪೋಸಿಟಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್
Body will get stressed, mind will get stressed.
ಹ್ಮ್
ಮದುವೆ ಆದಾಗ ಏನಾಗುತ್ತೆ, ದಿನಚರಿ ವ್ಯತ್ಯಾಸಗಳಾಗತ್ತೆ. ಮತ್ತು ಬಾಡಿಲಿ ಎಕ್ಸ್ಪೋಜರ್ಸ್, ಒಂದು ಸೆಕ್ಷುವಲ್ ಲೈಫ್ಗೆ ಎಕ್ಸ್ಪೋಜರ್ ಆದಾಗ hormone productions, oestrogen hormone production ಜಾಸ್ತಿ ಆಗುತ್ತೆ, ಆ್ಯಂಡ್ರೋಜನ್ ಪ್ರೊಡಕ್ಷನ್ಸ್ ಜಾಸ್ತಿ ಇರುತ್ತೆ.
ಹೌದು. ಹ್ಮ್ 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 ಹ್ಮ್
ಆ್ಯಂಡ್ ನ್ಯಾಚುರಲಿ ಒಂದು ಫೀಲಿಂಗ್ ಆಫ್ ವೆಲ್ ಬೀಯಿಂಗ್ ಇರೋದ್ರಿಂದ, ಒಂದು ಹ್ಯಾಪಿನೆಸ್ ಇರೋದ್ರಿಂದ ಓವರ್ ಈಟಿಂಗ್ ಇರುತ್ತೆ, ಫಿಸಿಕಲ್ ಎಕ್ಸಸೈಸ್ ಮರ್ತೋಗ್ತಾರೆ. ಸೊ ನೀವು ಮದುವೆ ಆಗಲಿ ಆಗದೇ ಇರಲಿ, ಒಂದು ರೊಟೀನ್ ಅಂತ ನಿನಗಿರಬೇಕು, ಮತ್ತು ತನಗೋಸ್ಕರ ಸಮಯನೂ ಕೊಡಬೇಕು.
ಹ್ಮ್
ಸೊ ಅಲ್ಲಿ ರೆಗ್ಯುಲರ್ ಫುಡ್ ಹ್ಯಾಬಿಟ್ಸ್ ಏನು ವ್ಯತ್ಯಾಸ ಆಗೋದಿಲ್ಲ.
ಹ್ಮ್
ಡಯಟಲ್ಲಿ ಏನು ಮೇಂಟೈನ್ ಮಾಡ್ತಾ ಇದ್ರಿ ಮೇಂಟೈನ್ ಮಾಡಿ, ರೆಗ್ಯುಲರ್ ಎಕ್ಸಸೈಸ್ನ ಮೇಂಟೈನ್ ಮಾಡಿ. ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಆ್ಯಡ್ ಆನ್ ಆಗ್ಬೋದು. ಆಯಿತು, ಮದುವೆ ಆಗಿದ್ದೀನಿ ಅಂದರೆ ಮನೆಯಲ್ಲಿ ಗಂಡ ಹೆಂಡತಿ ಮಾ ಅತ್ತೆ ಮಾವ ಇನ್ಯಾರೋ ಇರ್ತಾರೆ ಮನೆಯವರು, ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅವ್ರದ್ದೆಲ್ಲ ಒಂದು ಸಣ್ಣ ಪುಟ್ಟ ರೆಸ್ಪಾನ್ಸಿಬಿಲಿಟೀಸ್ ನಿಮ್ಮ ಮೇಲೆ ಇರುತ್ತೆ, ಅಡಿಷ್ನಲ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಅದು ಹ್ಮ್ ಹ್ಮ್
ನೀವು you are mature enough to take the responsibility ಅಂತಲೇ ಮದುವೆ ಮಾಡ್ತಾರೆ ಅಥವಾ ಮದುವೆ ಆಗ್ತೀರಾ.
ಹೌದು. ಹ್ಮ್
ಅಟ್ ಸೇಮ್ ಟೈಮ್ ಗಂಡನಿಗೂ ಆ ಜವಾಬ್ದಾರಿ ಇರುತ್ತೆ. ಯಾರೋ ಜೀವನದಲ್ಲಿ ಒಬ್ರು ಬರ್ತಾಳೆ ಒಂದು ಹೆಣ್ಮಗಳು ಅಂದರೆ ಅವಳ ಜವಾಬ್ದಾರಿ ಅವನ ಮೇಲೂ ಇರುತ್ತೆ. ಈಗ ನಾವು ಒಂದೇ ಆ್ಯಂಗಲಲ್ಲಿ ನೋಡೋಕ್ಕಾಗೋದಿಲ್ಲ, ಹುಡುಗನ ಆ್ಯಂಗಲಲ್ಲೂ ನಾವು ನೋಡಬೇಕಲ್ಲ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ಹೌದೌದೌದು.
ಸೊ ಆ ಥರ you are mentally prepared to both of you to take a responsibility ಅಂದಾಗ ಆ ಪ್ರಿಪೇರ್ಡ್ನೆಸ್ ಇರುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಪಾಸಿಟಿವ್ ಆಗಿ ನಾವು ತಗೊಳ್ಬೇಕೇ ವಿನಃ ಅದರಲ್ಲಿ ನೆಗೆಟಿವ್ ನಾವು ಹುಡ್ಕೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವತ್ತಿನ ದಿವಸ ವರ್ಕಿಂಗ್ ವುಮೆನ್ಗಳು ಎಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲಿಗಳೇ ಇರೋದು. ಗಂಡ ಹೆಂಡತಿ ಎಲ್ಲೋ ಒಂದು ಕಡೆ ಇರ್ತಾರೆ, ತಂದೆ ತಾಯಿ ಇನ್ನೊಂದು ಕಡೆ ಇರ್ತಾರೆ, ಅಣ್ಣ ತಮ್ಮಂದಿರು ಇನ್ನೆಲ್ಲೋ ಇರ್ತಾರೆ.
ಹೌದು. ಹ್ಮ್.
ಸೊ ಆ ಥರ ಒಂದು ಜೀವನ ಪದ್ಧತಿನೇ ಇವತ್ತು ಇರೋದು. ಅದರಲ್ಲೂ ಸಿಟಿ, ಬ್ಯಾಂಗ್ಳೂರು ಸಿಟಿಯಲ್ಲಿ ಯಾರು ಜಾಯಿಂಟ್ ಫ್ಯಾಮಿಲಿ ಇರೋರು ತುಂಬ ಕಡಿಮೆ ಪರ್ಸೆಂಟೇಜು. ಸೊ ಆ ಥರ ಇರುತ್ತೆ.
ಹೌದು.
ಸೊ ಇವಾಗ ಏನಂದರೆ ಆರ್ಡರ್ ಮಾಡ್ತೀವಿ, ಸ್ವಿಗ್ಗಿ ಇದೆ, ಇನ್ನೊಂದಿದೆ, ಏನೋ ಒಂದು ಝೊಮ್ಯಾಟೊ ಒಂದು ಆರ್ಡರ್ ಮಾಡ್ತೀವಿ, ಫುಡ್ ತರಿಸ್ಕೊಳ್ಳೋದ್ರ ಬದಲು ಮನೆಯಲ್ಲೇ ಮಾಡೋ ಅಂಥದ್ದು.
ಹ್ಮ್. ಹ್ಮ್.
ನೀವು ಗಂಡ ಹೆಂಡತಿ ಇಬ್ಬರೇ ಇರ್ತೀರ ಅಂದರೆ ಯಾರು ಬೇಗ ಬರ್ತಾರೋ ಅವ್ರು ಅಡುಗೆ ಮಾಡ್ಬೋದಲ್ಲ.
ಹೌದು.
ಸೊ ಆ ಥರ ಒಂದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ ಹೋಮ್ ಮೇಡ್ ಫುಡ್ ಮಾಡುವಂಥದ್ದು, ಪ್ರಿಸರ್ವೇಟಿವ್ ಯೂಸ್ ಮಾಡದೇ ಇರುವಂಥದ್ದು, ಫುಡ್ ಕಲರ್ಸ್ ಯೂಸ್ ಮಾಡದೇ ಇರುವಂಥದ್ದು, ಸಾಧ್ಯವಾದಷ್ಟು ವೆಜಿಟೇಬಲ್ಸು, ಫ್ರೂಟ್ಸು ನಿಮ್ಮ ರೆಗ್ಯುಲರ್ ಡಯಟ್ನಲ್ಲಿ ಇರುವಂಥದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೈಡ್ರೇಟ್ ಮಾಡ್ಕೊಳ್ಳಿ ರಿಪೀಟೆಡಾಗಿ, per day at least three and half to four litres of water ತೊಗೋಬೇಕು. ಸೊ ಅಡಿಕ್ವೇಟ್ ಸ್ಲೀಪ್ ಇರಬೇಕು, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್. ಹ್ಮ್.
ಸೊ ಈ ಥರದ್ದು ಒಂದು ಲೈಫನ್ನು ನಾವು ಫುಲ್ಲೆಸ್ಟಾಗಿ ನಾವು ಯಾವಾಗ ಎಂಜಾಯ್ ಮಾಡ್ತೀವಿ ಆವಾಗ ಲೈಫ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.